ವಿಧಾನಸಭಾ ಕ್ಷೇತ್ರಗಳಲ್ಲಿ ಶಾಸಕರು ಸಮಸ್ಯೆ ಸರಿಪಡಿಸದಿದ್ದರೆ ಉಗ್ರ ಹೋರಾಟ: ಶಾಗ್ಯ ಮಹೇಶ್. ಚಾಮರಾಜನಗರ ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿರುವ ಸಮಸ್ಯೆಗಳನ್ನು ಕ್ಷೇತ್ರದ ಶಾಸಕರು, ಸರ್ಕಾರ ಸರಿಪಡಿಸದಿದ್ದರೆ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಕ್ಷೇತ್ರದ ಜನರೊಂದಿಗೆ ಉಗ್ರ ಹೋರಾಟ ಮಾಡಲಿದೆ ಎಂದು ಪಕ್ಷದ ರಾಜ್ಯ ಕಾರ್ಯದರ್ಶಿ ಶಾಗ್ಯ ಮಹೇಶ್ ಎಂ ಎಚ್ಚರಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಚಾಮರಾಜನಗರ, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಹನೂರು ನಾಲ್ಕು ಕ್ಷೇತ್ರಗಳಿದ್ದು ತಾಲೂಕು ಇದ್ದು, ಜಿಲ್ಲೆಯಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿ ಜನರೇ ಶೇಕಡಾ ಎಪ್ಪತ್ತರಷ್ಟು ಕಡು ಬಡತನ, ಕೃಷಿ ಕೂಲಿಯಿಂದ ಜೀವನ ಸಾಗಿಸುತ್ತಿದ್ದ, ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಸಮುದಾಯದವರು ವಾಸ ಮಾಡುತ್ತಿದ್ದಾರೆ. ಕ್ಷೇತ್ರದ ಶಾಸಕರು ಅಭಿವೃದ್ಧಿ ಕಡೆ ಒತ್ತು ನೀಡುವುದಿಲ್ಲ. ಮಾನವ ಅಭಿವೃದ್ಧಿ ಯಾವುದೇ ಯೋಜನೆಗಳನ್ನು ರೂಪಿಸಿಲ್ಲ. ಗುಂಡ್ಲುಪೇಟೆ, ಚಾಮರಾಜನಗರ, ಕೊಳ್ಳೇಗಾಲ ಕ್ಷೇತ್ರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಕಂಡಿಲ್ಲ. ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡುವ ಯಾವುದೇ ರೀತಿಯ ಕಾರ್ಖಾನೆ, ಕೈಗಾರಿಕೆ ಸ್ಥಾಪಿಸಿಲ್ಲ. ಬಗರ್ ಹುಕಂ ಸಾಗುವಳಿ ಸಮಸ್ಯೆ ಸರಿಪಡಿಸಿಲ್ಲ ಎಂದು ದೂರಿದರು. ಹನೂರು ವಿಧಾನ ಕ್ಷೇತ್ರದಲ್ಲಂತೂ ಸಮಸ್ಯೆಗಳ ಆಗರವಾಗಿದ್ದು, ಮಾಜಿ ಸಚಿವರಾದ ದಿವಂಗತ ಜಿ ರಾಜೇಗೌಡರು, ಎಚ್ ನಾಗಪ್ಪ ಅವರ ಅವಧಿಯಲ್ಲಿ ಆದ ಅಭಿವೃದ್ಧಿ ಕೆಲಸ ಬಿಟ್ಟರೆ ಆನಂತರ ಚುನಾಯಿತರಾಗಿ ಬಂದ ಶಾಸಕ ಮಹನೀಯರು ಕ್ಷೇತ್ರದ ಅಭಿವೃದ್ಧಿ ನಿರ್ಲಕ್ಷ್ಯ ಮಾಡಿ ಹೀನಾಯ ಸ್ಥಿತಿಯಲ್ಲಿರಿಸುತ್ತಾರೆ. ಕ್ಷೇತ್ರದಲ್ಲಿರುವ ಗೋಪಿನಾಥಂ, ಯಾರಂಬಾಡಿ, ಉಡುತೋರೆ, ಗುಂಡಲ್ಸ್, ಹುಬ್ಬೆ ಹುಣಸೆ, ರಾಮನಗುಡ್ಡೆ ಕೆರೆ, ಬಂಡಳ್ಳಿ, ಹಲಗಾಪುರ, ಕೊತ್ತನೂರು ಕೆರೆ ಎಲ್ಲ ಜಲಾಶಯಗಳಿಗೆ ನದಿ ಮೂಲದಿಂದ ಶಾಶ್ವತ ನೀರು ತುಂಬಿಸಬೇಕು, ರಸ್ತೆಗಳನ್ನು ಸರಿಪಡಿಸಬೇಕು, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು ಹಾಗೂ ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕಾರ್ಖಾನೆಗಳನ್ನು ಸ್ಥಾಪಿಸಿ ನಿರುದ್ಯೋಗ ಸಮಸ್ಯೆ ನಿವಾರಿಸಬೇಕು. ಕ್ಷೇತ್ರದ ಶಾಸಕರು ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸದಿದ್ದರೆ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಕ್ಷೇತ್ರದ ಜನರೊಂದಿಗೆ ಉಗ್ರ ಹೋರಾಟ ಮಾಡಲಿದೆ ಎಂದು ಎಚ್ಚರಿಸಿದರು. ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಚ್ ಸೆಂಗನಾಯಕ ಮಾತನಾಡಿ, ಹನೂರು ವಿಧಾನಸಭಾ ಕ್ಷೇತ್ರದ ಪಲ್ಲಾರ್ ಗ್ರಾಮಕ್ಕೆ ವಿದ್ಯುತ್ ಸೌಲಭ್ಯ ಕಲ್ಪಿಸಿರುವ ವಿಚಾರದಲ್ಲಿ ಕ್ಷೇತ್ರದ ಮಾಜಿ ಶಾಸಕ ನರೇಂದ್ರ, ಹಾಲಿ ಶಾಸಕ ಮಂಜುನಾಥ್ ಅವರು ನಾನು ಮಾಡಿಸಿದ್ದೆ ಎಂದು ಹೇಳಿಕೊಂಡು ರಾಜಕೀಯ ಮಾಡುವುದನ್ನು ಬಿಟ್ಟು ರಾಜ್ಯ ಸರ್ಕಾರದಿಂದ ಅನುದಾನ ತಂದು ಕ್ಷೇತ್ರದ ಅಭಿವೃದ್ಧಿ ಪಡಿಸಬೇಕು ಎಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹನುಮಂತು, ಜಿಲ್ಲಾ ಸಂಯೋಜಕ ಕೆ ಸಿದ್ದರಾಜು, ದೊಂಡಿಂದುವಾಡಿ ಜಿಲ್ಲಾ ಉಪಾಧ್ಯಕ್ಷ ಎ ಮಂಜು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸಿದ್ದಯ್ಯ, ಮಾದೇಶ್ ಗೋಡಿಪುರ ಹಾಜರಿದ್ದರು. ವರದಿ Homa Nanjundanayaka, N K S T V four, Chamarajanagar.
ನಾವು ಮಾಡೋದು.
ಹನೂರು ಕ್ಷೇತ್ರ ಬೆಲೆಗಿದೆ ಅಂತ ಯಾರು ಗಮನಿಸಬೇಡಿ ಅಂತ ಬರ್ತೀವಿ ನಾವು.
ಮಾರಾಟಕ್ಕೆ.
ಹಣ ಇರೋನು ಯಾವನು ಬಂದ್ರು ಅವನ ಹಣ ಇಟ್ಕೊಂಡಿರ್ಬೇಕಷ್ಟೇ. ಲೋಕಲ್ ಆಗಿ ಇಲ್ಲೇ ನಮಗೆ ಆ ಥರದ ಎಲಿಜಿಬಿಲಿಟಿ ಇರ್ತಕ್ಕಂಥವ್ರು, ಕೆಪಾಸಿಟಿ ಇರ್ತಕ್ಕಂಥವ್ರು ಮುತ್ಸದ್ದಿಗಳಿದ್ದಾರೆ. ಅವ್ರು ಆ ಚುನಾವಣೆ ಎದುರಿಸಲಿ ಅಂತೀವಿ. ಇವ್ನು ಓಡಿಸ್ಬೇಕು ಸರ್. ಓಡಿಸಿದ್ರೆ ಕಷ್ಟ ಆಗುತ್ತೆ ಸರ್. ಯಾಕೆಂತಂದ್ರೆ ದುಡ್ಡಿನ ರುಚಿ ಹಚ್ಬಿಡೋರು ಇವ್ರು ಮತದಾರರಿಗೆ, ಕರಪ್ಟ್ ಮಾಡ್ಬಿಡೋರೆ. ಕರಪ್ಟ್ ಮಾಡಿದ್ರೆ ಏನು ಮೂಲ ಮತದಾರನ ಏನಾಗ್ತಾನೆ ಫಸ್ಟು ಅವನೇ ಮಾನಸಿಕ ಕೆಟ್ಟೋಗ್ಬಿಡ್ತಾನೆ.
ಇನ್ನು ಇನ್ನೊಂದು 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 ಬಹುಮುಖ್ಯವಾಗಿ ಸ್ನೇಹಿತರೆ,
ಇನ್ನು ಶುದ್ಧವಾದಂಥ ರಾಜಕಾರಣ ಮಾಡೋಕ್ಕಾಗುತ್ತೆ ಸರ್? ಕ್ರಮ ಕೈಗೊಳ್ಳದೆ ಹೋದ್ರೆ ನಾವು ಜನರೊಟ್ಟಿಗೆ ಖಂಡಿತವಾಗಿ ಹೋರಾಟ ಮಾಡೋಕ್ಕೆ ಈಗ ಜನ ನಮ್ಮ ಜೊತೆಗಿದ್ದಾರೆ ಸರ್. ಈಗ ನಾವು ಸುಮ್ಮನೆ ಯಾರು ಲೀಡರ್ ಆಗಿಲ್ಲ, ನಾವು ನಿತ್ಯ ಒಬ್ಬರು ಸೇವೆ ಮಾಡ್ತಾನೆ ಇದ್ದೀವಿ. ಆ ಕಾರಣಕ್ಕೆ ಇಷ್ಟು ಸಮಸ್ಯೆಗಳನ್ನ ಪರಿಪೂರ್ಣವಾಗಿ ಇದು ಬರೀ ಮೇಲ್ನೋಟ ಪಕ್ಷಿ ನೋಟ ಅಂತೀವಲ್ಲ, ಆ ಥರ ನಿಮಗೆ ನಾನು ಒಂದೊಂದು ಗ್ರಾಮದ್ದು ಹೇಳ್ಬಲ್ವಿ ನಾವು. ಅದು ಸಮ ಅವರ ಸಮಾಜಗಳ ಸಮೇತವಾಗಿ ಏನೇನು ಸಮಸ್ಯೆ ಇದೆ. ಆದರೆ ಅದು ಭಾರ, ಒಂದು ಸರ್ಕಾರವೇ ಆ ಕೆಲಸನ ಪರಿಹರಿಸೋಕ್ಕಾಗಲ್ಲ. ಒಂದು ಶಾಸಕರಾಗಿ ಅವ್ರು ಅವ್ರ ಇತಿಮಿತಿಯೊಳಗೆ ಕೆಲಸ ಮಾಡ್ತಾರೆ, ಅದು ನಮ್ಗೆ ಗೊತ್ತಿದೆ. ಅದನ್ನಾದರೂ ಮಾಡಿಯಪ್ಪ, ರಸ್ತೆ, ಕುಡಿಯೋ ನೀರು ಹೋಗ್ಲಿ, ಕುಡಿಯೋ ನೀರು ಬಂದರೆ ಎಲ್ಲ ಊರು ಬಂದದೆ. ಈ ರೈತರಿಗೆ ವ್ಯವಸಾಯಕ್ಕೆ ನೀರು ಬಿಡ್ತಾರೆ, ಕೆರೆ ಕೆರೆ ಕುಂಟೆಗಳನ್ನ ತುಂಬಿಸಿ.
ಮೇಜರ್ ಪ್ರಾಬ್ಲಮ್ ಹನೂರು ಕ್ಷೇತ್ರದಲ್ಲೇ ಜಾಸ್ತಿ.
ಹೌದು, ನದಿ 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 ಕ್ಷೇತ್ರದಲ್ಲಿ ಬಹು ಮುಖ್ಯವಾಗಿ ನದಿ ಮೂಲದ ನೀರನ್ನು ಈಗಿರ್ತಕ್ಕಂಥ ಕೆರೆಗಳು, ದೊಡ್ಡ ದೊಡ್ಡ ಕೆರೆಗಳಿಗೆ ತುಂಬಿಸಿ, ಡ್ಯಾಮು ಮತ್ತು ಕೆರೆಗಳು ಇದು ತುಂಬಿಸುವಂಥ ಕೆಲಸ ಆಗಬೇಕು.
ಹ್ಞೂ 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 Okay sir.
ಇನ್ನೊಂದು ಫಿಫ್ಟಿ ಸೆವೆನು ಮತ್ತು ಫಿಫ್ಟಿ ತ್ರೀನಲ್ಲಿ ಕಾಲ್ಫಾರ್ ಮಾಡಿರ್ತಕ್ಕಂಥ ಬಗರು ಹುಕುಂ ಅರ್ಜಿದಾರರಲ್ಲ, ಆ ಎಲ್ಲ ಅರ್ಜಿಗಳು ಯಾವುದು ಬರಖಾಸ್ತಾಗದಲ್ಲೇ ವಿಲೇವಾರಿ ಆಗಬೇಕು, ಸಾಗುವಳಿ ಚೀಟಿ ಕೊಡಬೇಕು, ರಸ್ತೆ ನಿರ್ಮಾಣ ಆಗಬೇಕು. ಮತ್ತು ಪ್ರ ನಮ್ಮ ತಾಲೂಕಿನಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಒಂದು ಸಾವಿರ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತಕ್ಕಂಥ ಯಾವುದಾದ್ರು ಒಂದು ಕೈಗಾರಿಕೆ ಘಟ ಘಟಕವನ್ನು ಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನು ಈಗಿರ್ತಕ್ಕಂಥ ಶಾಸಕರು ಅತಿ ಜರೂರಾಗಿ ಮಾಡಬೇಕು. ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸದೇ ಇದ್ದರೆ ಒಂದು ಕಾಲಮಿತಿಯೊಳಗೆ ನಾವು ಸರ್ಕಾರವಾಗಲಿ ಶಾಸಕರಾಗಲಿ ಇದನ್ನು ಒಂದು ಕಾಲಮಿತಿಯೊಳಗೆ ಪರಿಹರಿಸಬೇಕು. ಇಲ್ಲ ಅಂದರೆ ಇದನ್ನು ಒಂದು ಉಗ್ರವಾಗಿ ಪ್ರತಿಭಟಿಸಿ ಸರ್ಕಾರಕ್ಕೆ ಮತ್ತು ಶಾಸಕರಿಗೆ ಛೀಮಾರಿ ಹಾಕೋದಂತೂ ಸತ್ಯ. ಮತ್ತು ಜಾಗೀರ್ ಬಿಡಿ, ಇದು ಸಮಸ್ಯೆಗಳು ಜಾಸ್ತಿ ಆಯ್ತವೆ. ಇಷ್ಟು ಆಗಬೇಕು ಸರ್.
ಸರ್, ತಮ್ಮ ಹೆಸರು?
ಶಾಗ್ಯ ಮಹೇಶ್ ಅಂತ sir, A B S P state secretary.